ಸರ್ ಇದು ಕರು?
ಈಗ ನಾನು ಈ ಮಾಗಡಿಗೆ ಬಂದ ಮೇಲೆ ಇಲ್ಲಿ ಮಾಗಡಿ ಗುರುತಿಗೆ ತಗೊಂಡಿದ್ದೀನಿ ಸರ್.
ಹೌದಾ?
ರಂಗನಾಥ ಸ್ವಾಮಿ ಪ್ರಸಾದಿಸಿದ್ದು.
ಓಕೆ ಓಕೆ, ಚೆನ್ನಾಗಿದೆ. ಚೆನ್ನಾಗಿ ಆಯ್ಕೆ ಮಾಡ್ತೀರಾ ನೀವು, ಒಳ್ಳೆ ತಳಿನ ಆಯ್ಕೆ ಮಾಡ್ತೀರಾ.
ಒಳ್ಳೆ ಹ್ಞೂ ಸರ್, ಬಿತ್ತನೆ ಕರುವಿಗೆ ಚೆನ್ನಾಗಿ ಸೆಟ್ ಆಗ್ತದೆ ಸರ್ ಇದು.
ಹೌದೌದು.
ಇಲ್ಲಿ 42,000 ರೂಪಾಯಿ ಕೊಟ್ಟು ತಗೊಂಡೆ. ರಾಕಿ ಅಂತ ಹುಡುಗ ಇದ್ದಾನೆ, ಭಾರಿ ಅನುಭವ ಅವನು.
42 ಕೊಟ್ರಾ? ಹಾಂ ಹಾಂ
ಆಮೇಲೆ ಏನು ಸರ್ ಅಂತಂದರೆ, ಈ ಮಾಗಡಿ ಬಂದು
ಹಾಂ,
ಇದು ಇತಿಹಾಸದಲ್ಲೇ ಭಾರಿ ಹಳ್ಳಿಕಾರ ತಳಿತಾ ಸಾಕುವಂಥ ಒಂದು ರಾಜರು ಹೇಳಿಕೆ ಜಾಸ್ತಿ ಇದೆ ಸರ್ ಅದು.
ಹೌದೌದು, ಮಾಗಡಿ ಇತಿಹಾಸ ಭಾಳ ಇದೆ.
ಹೆಂಗೆ ಅಂದರೆ,
ಹಾಂ
ನಮ್ಮ ಮಾಗಡಿ ಕೆಂಪೇಗೌಡರು ಈ ಊರಿಗೆ ಗೋ ಮೇಯ್ಸೋದಕ್ಕೆ ಆಳಾಗಿ ಬಂದಿದ್ದು.
ಹಾಂ, ಓಕೆ.
ಕ್ರಮೇಣ ಅವ್ರು ರೈತರಾದರು.
ಹಾಂ
ರೈತರಾದ ಮೇಲೆ ಒಂದು ದಿವಸ ಬರಲಿಲ್ವಲ್ಲ ಹುಡುಗ ಅಂತಂದ್ಬಿಟ್ಟು ಒಡೆಯ ಹುಡ್ಕೊಂಡು ಬಂದ.
ಹಾಂ ಹಾಂ, ಹೌದಾ?
ಹ್ಞೂ, ಎಂದು ಕೈ ಕೆಂಪ ಅಂತ ಕರಿತಾ ಇದ್ನಂತೆ.
ಹಾಂ ಹಾಂ ಹಾಂ
ಆವತ್ತು ಕೆಂಪಣ್ಣ ಅಂದಂತೆ. ಭಯ ಆಗ್ಬಿಡ್ತಂತೆ ಕೆಂಪೇಗೌಡನಿಗೆ, ಏನೋಪ್ಪ ಯಜಮಾನ್ರು ಏನೋ ಕರೀತಾರೆ ಅಂತ.
ಹಾಂ
ಅಂದರೆ ಈ ಬಿಸಿಲಿನಲ್ಲಿ ನಾಗರಾವು ಮೇಲೆ ನೆರಳಿಗೆ ಮಲ್ಕೊಂಡಿತ್ತಂತೆ ಸರ್.
ಹಾಂ ಹಾಂ
ಆಗ ಏನಪ್ಪ ಕೆಂಪೇಗೌಡ ಅಂತ ಹೆಸರಿಟ್ಟನಂತೆ.
ಹಾಂ
ಅಯ್ಯೋ ಸ್ವಾಮಿ, ಏನಪ್ಪ ಹಿಂಗೆ ಕರಿತೀಯ ಅಂತಂದ್ರೆ, ನಿನ್ನ ಮಹಾರಾಜನ ಆಗ್ತೀಯಪ್ಪ, ಏನು ಕೊಡ್ತೀಯ ನನಗೆ ಅಂತಂದರೆ, ಈ ಕೋಟೆನೇ ನಿಂದಾಗ್ತದೆ ಸ್ವಾಮಿ ಅಂತ ಹೇಳಿದಂತೆ.
ಹಾಂ, ಹೋ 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 ಹೋ,
ಆಗ ಕೋಟೆ ಎಲ್ಲ ಕಟ್ಟಿದ್ರಂತೆ.
ಹಾಂ
ಕೋಟೆ ಕಟ್ಟಿದ್ದಾದ್ಮೇಲೆ, ನೋಡಪ್ಪ ನಾನು ಮಾಗಡಿಲಿ ಇರ್ತೀನಿ, ನೀನು ಬೆಂಗಳೂರಿಗೆ ಹೋಗ್ಬಿಟ್ಟು ಬೆಂದಕಾಳೂರಿಗೆ ಹೋಗಿ ಅಲ್ಲಿ ಸ್ವಲ್ಪ ಅಭಿವೃದ್ಧಿ ಮಾಡ್ಬೇಕಪ್ಪ ನೀನು ಅಂತಂದ್ಬಿಟ್ಟು ಅಲ್ಲಿಗೆ ಕಳಿಸ್ಕೊಟ್ರಂತೆ.
ಹಾಂ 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 ಹಾಂ,
ಅವರು ಸಾಮ್ರಾಜ್ಯ ಯಲಹಂಕ ಮತ್ತು ದೇವನಹಳ್ಳಿ, ಅವ್ರ ವಂಶಸ್ಥರು ಆವತ್ತಿನಲ್ಲಿ ರಣಬೈರೇಗೌಡರು ಅಂತಿದ್ರು.
ಹ್ಞೂ, ಹಾಂ ಹಾಂ
ಆ ಒಂದು ಇದರಲ್ಲಿ ರಾಜಕೀಯ ನಡೀತು.
ಹಾಂ
ಎಂದೂ ಕೆಂಪೇಗೌಡರು ಯುದ್ಧ ಮಾಡಿ ಯಾರನ್ನೂ ಗೆಲ್ಲಲಿಲ್ಲ.
ಹಾಂ
ಆದರೆ ಜನಗಳ ಮನಸ್ಸನ್ನು ಗೆದ್ಕೊಂಡ್ರು ಸರ್.
ಹಾಂ ಹಾಂ,
ಗೆದ್ಕೊಂಡ್ರು. ಎಲ್ಲ ಇಂಜಿನಿಯರ್ಗಳ ಮನಸ್ಸನ್ನ ಬದಲಾವಣೆ ಮಾಡಿ ಅವರಿಗೆ ಬೇಕಾಗಿರೋಂಥ ಒಂದು ಮಾದರಿನ ಕಲಿಸ್ಕೊಟ್ಟವರು ನಮ್ಮ ಕೆಂಪೇಗೌಡರು ಸರ್, ಮಾಗಡಿ ಕೆಂಪೇಗೌಡರು ಸರ್.
ಹೌದೌದು ಹೌದೌದು ಹೌದು, ಹಾಂ
ಅವರ ಕಾಲದಿಂದ ಈ ಕಾಲದವರೆಗೂ ನಮ್ಮ ರಂಗನಾಥ ಸ್ವಾಮಿ ದೇವಸ್ಥಾನ ಪುರಾತನ ಕಾಲದ್ದು ಈಗ ನವೀನ ಆಗಿದೆ, ಭಾರಿ ಚೆನ್ನಾಗಿದೆ.
ಹಾಂ ಹಾಂ ಹಾಂ
ಎಲ್ಲ ರೈತರಿಗೂ ರೈತರ ಮಕ್ಕಳಿಗೂ ಭಾರಿ ಮಾದರಿ ಆಗಿದೆ.
ಹಾಂ
ಆಮೇಲೆ ಈ ಜಾತ್ರೆ ಬಂದು ದುಡ್ಡು ಜಾತ್ರೆ ಸರ್.
ಹಾಂ ಹಾಂ
ದುಡ್ಡಿದ್ರೆ ಒಳ್ಳೆ ಪದಾರ್ಥ ಸಿಗ್ತದೆ, ಕಡಿಮೆ ದುಡ್ಡಿಗೆ ಕೊಡಲ್ಲ ಹುಡುಗರು.
ಹಾಂ ಹಾಂ.
ಹುಡುಗರಿಗೂ ಭಾರಿ ಹುಷಾರು ಬಂದ್ಬಿಟ್ಟಿದ್ದಾರೆ.
<laughs> ಅದೇ.
ಹಿಂಗಾಗಿದೆ ನೋಡಿ ಸರ್.
ಹಾಂ
ನಾನು ಆಯ್ಕೆ ಮಾಡ್ಕೊಂಡೆ ಬೆಳಗ್ಗೆ, ಆ ಹುಡುಗ ಕೊಡ್ನು ನಾನು ಬಿಡ್ನೆ ಅಂದರೆ ಯಾಕೆ ಅಂತ ಕೇಳ್ದ, ಮಾಗಡಿ ಗುರ್ತು ಬೇಕಲ್ಲಪ್ಪ ಅಂತ ಹೇಳ್ಬಿಟ್ಟು ತಗೊತಾ ಇದ್ದೀನಿ ಸ್ವಾಮಿ.
ಹಾಂ ಹಾಂ ಹಾಂ. ಹೌದೌದು, ಚೆನ್ನಾಗಿದೆ, ಒಳ್ಳೆ ಬೀಸಿದೆ.
ಚೆನ್ನಾಗಿದೆ.
ಹಾಂ,
ಇದನ್ನ ನಿಮಗೆ ಅಲ್ಲಲ್ಲಿ ಕಾಣಿಸ್ತಾ ಇರ್ತೀನಿ.
ಮೇಯಿಸ್ಬೇಕು ನೀವು ಚೆನ್ನಾಗಿ ಅಷ್ಟೇ.
ನಾನು ಚೆನ್ನಾಗಿ ಸಾಕ್ತೀನಿ ಸರ್, ಸಾಕೋ ಉದ್ದೇಶನೇ ಅದಲ್ವಾ.
ಅದೇ ಅದೇ. ಹಾಂ, ಬಿತ್ತನೆಗೆ ಮಾಡ್ಬೇಕಿದು.
ಹ್ಞೂ, ಇನ್ನೂ ಏನು ಸರ್ ಅಂತಂದರೆ ಎಲ್ಕರೆಲ್ಲರ ಕೇಳ್ತಾರೆ, ನಿನಗೆ ಸ್ವಲ್ಪ ತಾಕತ್ತು ಕಡಿಮೆ ಮಾಡಿದ ಮೇಲೆ ಆದಮೇಲೆ ಏನಪ್ಪ ಮಾಡ್ತೀಯ ನೀನು ಅಂದರೆ, ನಾನು ಗುಳ್ಗಾಡ್ಕೊಂಡಾದರೂ ಆದರೂ ಆಗಲಿ ಇದು ಹಳ್ಳಿಕಾರ್ ಕರುಗೆ ಮೇವು ಕೊಡ್ತೀನಿ ಅಂತ ಹೇಳ್ತೀನಿ ಎಂದು ನಾನು ಓದೋ ಕಾಲದಲ್ಲಿ ಹೇಳಿದರು ಯಾರೋ ಒಬ್ಬ ಕವಿ, ಬನವಾಸಿ ದೇಶದಲ್ಲಿ ಜೇನುನೊಣವಾಗಿ ಆದರೂ ಹುಡ್ತೀನಿ ಅಂತ.
ಹಾಂ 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 ಹಾಂ, ನೋಡಿ. ಹಾಂ, ಅದೇ.
ನಾನು ಅಷ್ಟೇ ಸಾಯೋವಾಗ ಹಳ್ಳಿಕಾರ್ ಹಳ್ಳಿಕಾರ್ ಅಂತಲೇ ಸತ್ತೋಗ್ಬಿಡ್ತೀನಿ.
ಹಾಂ
ಈ ಥರ ಹೇಳಬೇಕು ಅಂತ ನನಗೆ ಆಸೆ ಇದೆ, ನಾನು ಸಾಕ್ತೀನಿ ಕೂಡ ಸರ್.
ಹಾಂ. ನಿಮ್ಮ ಪ್ರೀತಿಗೆ ಭಾಳ ಖುಷಿ ಆಗುತ್ತೆ ಹಳ್ಳಿಕಾರ್ ಮೇಲೆ ಪ್ರೀತಿ.
ನನ್ನ ಪ್ರೀತಿ. ಎರಡನೇದೇನು ಸರ್ ಅಂದರೆ ನೋಡಿ ಸರ್, ಅದು ಈಗಲೇ ತೋರಿಸ್ತಾ ಇದೆ ಸರ್, ಅದು ಒಂದು ಒಂದು ಇದು ನನಗೆ.
ಹಾಂ ಹಾಂ, ಒಳ್ಳೆತನ ಗುಣ.
ಹ್ಞೂ ಸರ್, ಈ ಥರ ಇದೆ ಸದ್ಯ.
ಹಾಂ ಹಾಂ.
ನಿಮ್ಮ ಒಂದು ಆಗಮನಕ್ಕೆ ನಮ್ಮ ಒಂದು ಭಾರಿ ವಂದನೆಗಳು ಸ್ವಾಮಿ.
<laughs> ತಮ್ಮದು ಮೊಬೈಲ್ ನಂಬರ್ ಹೇಳಿ, ಕೇಳ್ತಿರ್ತಾರೆ.
ಬನ್ನಿ. ನನ್ನ ನಂಬರ್ 9900301976.
ಹಾಂ,
ಆಲ್ರೆಡಿ ನಮ್ಮ ರಾಜ್ಯದಲ್ಲೆಲ್ಲ ಯುವಕರೆಲ್ಲನೂ ನನ್ನ ಸ್ವಲ್ಪ ಗುರ್ತಿಡ್ದಿದ್ದಾರೆ.
ಹೌದೌದು.
ಬಂದಾಗ ಎಲ್ಲ ಕರೀತಾರೆ ನನಗೆ, ಅದೇ ಒಂದು ಕೋಟಿ ಸ್ವಾಮಿ.
ಅದೇ ಅದೇ, ಇಲ್ಲಿ ಬಂದಾಗ ಭಾಳ ಜನ ನಿಮಗೆ ಈಗ ಪರಿಚಯ ಆಗ್ಬಿಟ್ಟಿದ್ದಾರೆ.
ಭಾರಿ ಜನ ಕೇಳ್ತಾರೆ, ಅದೇ ನನಗೆ ಒಂದು ಕೋಟಿ ಸ್ವಾಮಿ.
ಅದೇ ಅದೇ, ಹೌದೌದು.
ಹ್ಞೂ, ಹಿಂಗಿದೆ ಸರ್.
ಹಾಂ, ಖುಷಿ ಆಯಿತು, ಭಾಳ ಚೆನ್ನಾಗಿದೆ. ಚೆನ್ನಾಗಿ ಸಾಕಿ ಮುಂದೆ ಹೆಂಗಾಗುತ್ತೆ ನೋಡೋಣ ಅದು ಹೆಂಗೆ ಅಂತ.
ಚೆನ್ನಾಗಿ ಜೊತೆಗೆ ಹಾಕ್ತೀನಿ.
ಹಾಂ, ಜೊತೆ.
ಬಡವನಹಳ್ಳಿಗೆ ಬನ್ನಿ ಸರ್, ಬನ್ನಿ ಸರ್.
ಹಾಂ, ಬಡವನಹಳ್ಳಿ ಬರ್ತೀನಿ. ಹಾಂ, ಬಡವನಹಳ್ಳಿ ನಮ್ಮ ವೀಕ್ಷಕರಿಗೆ ಹೇಳಿ ಯಾವಾಗ ಅಂತ ನೀವು ಒಂದ್ಸರಿ ಹೇಳ್ಬಿಡಿ, ಯಾವಾಗ ಅಂತ ಹೇಳ್ಬಿಡಿ ಈಗಲೇ.
ಆಯ್ತು ಸರ್, ಹೇಳ್ತೀನಿ ಸರ್. ಶ್ರೀರಾಮನವಮಿಗೆ ಬನ್ನಿ ಸರ್.
ಹಾಂ, ಹಬ್ಬದ ದಿನ ಚಾಲೂ ಆಗುತ್ತೆ.
ಹಾಂ, ಹಬ್ಬದ ದಿವಸ ಮಾನ್ಯ ಎಲ್ಲ ಬನ್ನಿ, ಚೆನ್ನಾಗಾಗ್ತದೆ.
ಹಬ್ಬದ ದಿನ ಬಿಟ್ಟು 1-2 ದಿನ ಬಿಟ್ಟು ಬಂದರೆ ಫುಲ್ ಆಗುತ್ತೆ. ಹಾಂ,
ಸುಮಾರು ಭಾರಿ ದನಗಳು ಬರ್ತವೆ, ಇಂಟರ್ಸ್ಟೇಟ್ನವರೆಲ್ಲ ಬರ್ತಾರೆ ವ್ಯಾಪಾರಕ್ಕೆ, ಒಳ್ಳೆ ವ್ಯಾಪಾರಗಳಾಗ್ತವೆ, ಬನ್ನಿಯಪ್ಪ.
ಹೌದೌದು. ಅಲ್ಲಿ ಹೋರಿಕರುಗಳು ಭಾಳ ಹೆಸರುವಾಸಿ ಅಲ್ಲಿ.
ಬರ್ತವೆ ಬರ್ತವೆ ಬರ್ತವೆ.
ಹಾಂ,
ಅಲ್ಲೇ ಅಮೃತಮಹಲೆಲ್ಲ ಬರ್ತಾ ಇದೆ ಸರ್.
ಹೌದು, ಎಲ್ಲ ಇರುತ್ತೆ ಇರುತ್ತೆ.